ಫೇಸ್ಬುಕ್ಕಲ್ಲಿ ನನ್ನೊಂದು ವೀಡಿಯೋಲಿ ತುಂಬ ಜನ ಕ್ವಶನ್ ಕೇಳ್ತಾಯಿದ್ರು, ಹೊಸ ಕಂಪ್ನಿ ಓಪನ್ ಮಾಡಿಬಿಟ್ಟು ಏನು ಮಾಡ್ತೀರಾ, ದರ್ಶನ್ ಅವ್ರ ಕೈಲಿ ಇನಾಗ್ರೇಷನ್ ಮಾಡಿಸ್ಬೇಕಿತ್ತು, ಎಕ್ಸೆಟ್ರಾ ಎಕ್ಸೆಟ್ರಾ ಕ್ವಶನ್ ಕೇಳ್ತಾಯಿದ್ರೆ ಅದಕ್ಕೆ ಇದ್ರಲ್ಲಿ ಉತ್ತರ ಕೊಡ್ತೀನಿ. ಆ್ಯಕ್ಚುಲಿ ಯೂಟ್ಯೂಬ್ ಚಾನಲ್ ಮಾಡಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇರಲಿಲ್ಲ, ಅದು ಅಚಾನಕ್ಕಾಗಿ ಆಯಿತು. ಇವಾಗ ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂದರೆ ನಾನು ಏನಾದರೂ ಒಂದು ದಾರಿ ಹುಡುಕಬೇಕಾಗಿತ್ತು. ಹಾಗಾಗಿ ಆಫೀಸ್ ಮಾಡಿದೆ, ಅದು ನನ್ನ ಮೊದಲನೇ ಪ್ರಯಾರಿಟಿ. ಅದನ್ನೇ ನಂಬಿಕೊಂಡು ನಿಜವಾಗ್ಲೂ ಬದುಕೋಕ್ಕಾಗಲ್ಲ, because ನಾನು ಕಮರ್ಷಿಯಲ್ ಹುಡುಗಿ ಅಲ್ವೇ ಅಲ್ಲ. ಆಫೀಸ್ ಅಂತ ಓಪನ್ ಮಾಡಾದಮೇಲೆ ಲೋನ್ ಅಮೌಂಟ್ಗಳಿರ್ಬೋದು, ಬಾಡಿಗೆ ಇರ್ಬೋದು, ವರ್ಕರ್ಸ್ ಪೇಮೆಂಟ್ಸ್ ಇರ್ಬೋದು, ನೀರಿನ bill, current bill, internet bill, ಅದು ಇದು ಅಂತೆಲ್ಲ ಮಂತ್ಲಿ ಎಕ್ಸ್ಪೆಂಡಿಚರ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾನು ಅಂದ್ಕೊಂಡೆ ಕ್ಯಾಮ್ರಾಗಳನ್ನ ರೆಂಟಿಗೆ ಬಿಡೋಣ, ಇಲ್ಲ ಅಡ್ವರ್ಟೈಸ್ಮೆಂಟ್ಸ್ಗಳನ್ನ ಮಾಡೋಣ ಅಂತ. ಇವಾಗ ರೀಸೆಂಟಾಗಿ ರಿಲಯನ್ಸ್ ಟ್ರೆಂಡ್ಗೆ ಅಡ್ವರ್ಟೈಸ್ ಮಾಡಿಕೊಟ್ಟೆ, ಇಂದುಲೇಖ ಸೋಪ್ಗೆ ಅಡ್ವರ್ಟೈಸ್ ಮಾಡಿಕೊಟ್ಟೆ ನಮ್ಮ ಕಂಪ್ನಿಯಿಂದ. ಸೊ ಈ ರೀತಿ ತುಂಬ ಜನಕ್ಕೆ ಅಡ್ವರ್ಟೈಸ್ಮೆಂಟ್ ಬೇಕಿರುತ್ತೆ, ಅಂದರೆ ಅಡ್ವರ್ಟೈಸ್ನ ಕ್ರಿಯೇಟ್ ಮಾಡೋದು. ಈಗ ಫಾರ್ ಎಕ್ಸಾಂಪಲ್ ಎಷ್ಟೊಂದು ಜನಕ್ಕೆ ಹೋಟೆಲ್ಸ್ ಇರುತ್ತೆ, ರೆಸಾರ್ಟ್ಸ್ ಇರುತ್ತೆ, ಅಥವಾ ಜ್ಯುವೆಲರಿ ಶಾಪ್ಸ್ ಇರುತ್ತೆ, ಏನೇನೋ ಇರುತ್ತೆ. ಅವ್ರಿಗೆ ನೀಟಾಗಿ ಶೂಟ್ ಮಾಡೋದು ಹೇಗೆ ಗೊತ್ತಿರಲ್ಲ, ಕೇಳ್ತಾರೆ, ಅಪ್ರೋಚ್ ಮಾಡ್ತಾರೆ ಬೇರೆಯವ್ರಿಗೆ. ಆ ಥರ ಕೇಳಿದವ್ರಿಗೆ, ಬೇಕಿರೋರಿಗೆ ಅಡ್ವರ್ಟೈಸ್ಗಳನ್ನ ನೀಟಾಗಿ ಆ್ಯಡ್ ಶೂಟ್ ಮಾಡಿ ಅವ್ರಿಗೆ ಕೊಡೋದಿರ್ಬೋದು. ಸೊ ಅದು ಮಾಡ್ತಾಯಿದ್ದೀನಿ ಸದ್ಯಕ್ಕೆ. ಅದು ಬಿಟ್ಟರೆ ತುಂಬ ಜನಕ್ಕೆ ಏನಾದರೂ ಎಡಿಟಿಂಗ್ ಬೇಕಿದ್ದರೆ, ಪೋಸ್ಟರ್ ಡಿಸೈನರ್ಸ್ ಏನಾದರೂ ಮಾಡೋದು ಬೇಕಿತ್ತು ಅಂದರೆ ಅದನ್ನೆಲ್ಲ ಮಾಡ್ತೀವಿ. ಸೊ ಈ ಥರ ಏನೋ ಚಿಕ್ಕ ಪುಟ್ಟ ಕೆಲಸನ ಈ ಚಾನಲ್ ಜೊತೆ ಮಾಡ್ತಾಯಿದ್ದೀವಿ. ಆ ಚಿಕ್ಕ ಪುಟ್ಟ ಕೆಲಸ ಏನಾಗ್ತಿದೆ ಅಂದರೆ ಚಾನಲಲ್ಲಿ ಸ್ಟೋರಿ ಮಾಡೋಕ್ಕೂ ಸಮ್ಟೈಮ್ಸ್ ಆಗಲ್ಲ, ಆ ಥರ ವರ್ಕಲ್ಲಿ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಅವತ್ತು ದರ್ಶನ್ ಅವರು ಮಂತ್ರಿ ಮಾಲಿಗೆ ಬಂದಿದ್ದರು. ಅವ್ರು ಬರ್ತಾರೆ ಅಂತ ಗೊತ್ತಾಗೋಕ್ಕಿಂತ ಮುಂಚೆನೇ ಅಡ್ವರ್ಟೈಸ್ಮೆಂಟ್ ಡೇಟು ಫಿಕ್ಸ್ ಆಗೋಗಿತ್ತು, ಇಂಥ ಆರ್ಟಿಸ್ಟ್ ಜೊತೆ ಈ ಜಾಗದಲ್ಲಿ ನೀವು ಆ್ಯಡ್ ಶೂಟ್ ಮಾಡಬೇಕು ಅಂತ. ಸೊ ಕಂಪ್ನಿಗಳೇನು ಮಾಡ್ತಾರೆ ಅಂದರೆ ಸೆಲೆಬ್ರಿಟಿಗಳಿಗೆ ಲಕ್ಷಾಂತರ ದುಡ್ಡು ಕೊಟ್ಟು ಆ ಜಾಗಕ್ಕೆ ಕರೆಸಿರ್ತಾರೆ. ನಾವು ಅವ್ರಿಗೆ ಇಲ್ಲ, ನಾನು ಅಲ್ಲಿಗೆ ಹೋಗಬೇಕು, ಇವತ್ತು ಮಾಡೋಕ್ಕಾಗಲ್ಲ ಅಂತ ನನಗೆ ಹೇಳೋಕ್ಕಾಗಲ್ಲ ಆಗ. ಯಾಕಂದರೆ ಆರ್ಟಿಸ್ಟ್ ಡೇಟ್ಗಳು ತುಂಬ ಕಷ್ಟ. ಅವರು ಅವ್ರ ಕೆಲಸ ಎಲ್ಲ ಬಿಟ್ಟು ಅವತ್ತು ಅವ್ರು ರಜೆ ಹಾಕಿ ಅಲ್ಲಿಗೆ ಬಂದಿರ್ತಾರೆ. ಸೊ ಈ ಥರ ಆಗ್ಬಿಟ್ಟು ಅವತ್ತು ನನಗೆ ಮಂತ್ರಿ ಮಾಲಿಗೆ ಬರೋಕ್ಕಾಗಲಿಲ್ಲ, ಎಲ್ಲರನ್ನೂ ಮಿಸ್ ಮಾಡ್ಕೊಂಡೆ. ಏನು ಮಾಡೋದು, ಸಮ್ಟೈಮ್ಸ್ ಈ ರೀತಿ ಆಗೋಗ್ಬಿಡುತ್ತೆ. ಇನ್ನೂ ವರ್ಕರ್ಸ್ಗಳನ್ನ ತೊಗೊಂಡ್ರೆ ಆವಾಗ ಇನ್ನೂ ಬ್ಯಾಲೆನ್ಸ್ ಮಾಡ್ಬೋದು. ಇನ್ನೂ ವರ್ಕರ್ಸ್ ತೊಗೊಂಡ್ರೆ ನನಗಿನ್ನೂ ಫಿನಾನ್ಷಿಯಲ್ ಬರ್ಡನ್ ಆಗೋಗುತ್ತೆ. ಅದಕ್ಕೆ ಈಗ ಸ್ಟಾರ್ಟ್ ಮಾಡಿರೋದಲ್ವ, ಸ್ವಲ್ಪ ಸೈಕಲ್ ಹೊಡೆಯುವ, ನಾವೇ ಇರೋ ಬರೋ ಕೆಲಸ ಎಲ್ಲ ನಾವೇ ಕಷ್ಟಪಟ್ಟು ಮಾಡಿ ಒಂದು ಸ್ವಲ್ಪ ಏನಾದರೂ ದುಡ್ಡು ಸಿಕ್ತು ಅಂದರೆ ಆಮೇಲೆ ಇನ್ನೊಬ್ರನ್ನ ತೊಗೊಬೋದು. ಅಲ್ಲಿವರೆಗೂ ಕಷ್ಟ ಆಗುತ್ತೆ. ದರ್ಶನ್ ಅವ್ರನ್ನ ಕರ್ಸಿದಲ್ವಾ ನಿಮ್ಮ ಆಫೀಸ್ಗೆ ಇನಾಗ್ರೇಟ್ ಮಾಡೋಕ್ಕೆ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾಯಿದ್ರು. ಕರ್ಸೋದೇನು, ಈ ಆಫೀಸ್ ಯಾವತ್ತಿದ್ರೂ ಅವ್ರದ್ದು ನಿಮ್ಗಲ್ದೇ ಆಯಿತಾ. ಆಮೇಲೆ ಕಂಪ್ನಿ ಓಪನ್ ಮಾಡೋದು ದೊಡ್ಡದಲ್ಲ, ಅದನ್ನು ಉಳ್ಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ದೊಡ್ಡದು. ಇವಾಗ ನಿಮ್ಗೆ ಗೊತ್ತು ಅವರೆಷ್ಟು ದೊಡ್ಡ ವ್ಯಕ್ತಿ ಅಂತ, ಆಯಿತಾ. ನಾವೇನಾದರೂ ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಹೋಗೋಕ್ಕೆ ಆಗಲ್ಲ. ಅಕಸ್ಮಾತ್ ಹೆಂಗೋ ಹೋಗಿ ನಾವು ಕರೆದ್ವಿ ಅಂತ ತಿಳ್ಕೊಳ್ಳಿ, ಅವ್ರು ಬರಲ್ಲ ಅನ್ನಲ್ಲ, ಆಯಿತಾ, ಬರ್ತಾರೆ. ಅದು ನಮ್ದು ಎಷ್ಟೇ ಪುಟ್ಟ ಆಫೀಸ್ ಇದ್ದರೂ ಪರವಾಗಿಲ್ಲ, ಅವ್ರು ಏನೂ ಎಕ್ಸ್ಪೆಕ್ಟ್ ಮಾಡದೆ ಬಂದ್ಬಿಟ್ಟು ಪ್ರೀತಿಯಿಂದ ಒಂದೆರಡು ನಿಮಿಷ ಇದ್ದು ಹೋಗ್ತಾರೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಸುಮ್ಮನೆ ಯಾಕೆ ತೊಂದರೆ ಕೊಡೋದು ಎಲ್ಲರಿಗೂ? ತೊಂದರೆ ಕೊಡೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಫಸ್ಟು ನಾವು ಕೆಲಸ ಮಾಡೋಣ ಅಲ್ವಾ? ಕೆಲಸ ಮಾಡಿ ಏನೋ ಒಂದು ಮಟ್ಟಕ್ಕಿದ್ದಾಗ ಅವಾಗ ಹೇಳಿದ್ರೆ ಅವಾಗೊಂದು ಖುಷಿ ಆಗುತ್ತೆ. ನಮ್ಮ ಕೆಲಸಗಳು ಮಾತಾಡಬೇಕು ಯಾವತ್ತಿದ್ರೂ, ಅದು ಫಸ್ಟ್ ಇಂಪಾರ್ಟೆಂಟು. ಆಮೇಲೆ ಅವ್ರು ಬಂದ್ರೇ ನಮಗೆ ಅವ್ರ ಮೇಲೆ ಗೌರವ ಇರುತ್ತಾ, ಅಥವಾ ನಾವು ಕರೆದ್ರೇ ಅವ್ರಿಗೆ ನಮ್ಮ ಮೇಲೆ ಗೌರವ ಇರುತ್ತಾ? ಆ ಥರ ಎಲ್ಲ ಏನೂ ಇಲ್ಲ. ಯಾವತ್ತೂ ಏನೂ ಲೈಫಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು. ಭಗವಂತ ಯಾರ್ಯಾರಿಗೆ ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕು ಅದು ಕೊಡ್ತಾ ಇರ್ತಾನೆ. ಬ್ಯಾಕ್ ಟು ಬ್ಯಾಕ್ 2 ಇಂಟರ್ವ್ಯೂ ಕೊಟ್ಟಿದ್ದಾರೆ, ಅದಕ್ಕಿಂತ ಇನ್ನೇನು ಬೇಕು, ಅದೇ ಜಾಸ್ತಿ ಆಗೋಯಿತು. ನಾನು ಯಾಕೆ ಇದನ್ನೆಲ್ಲ ಓಪನಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಸಮ್ಟೈಮ್ಸ್ ನನಗೆ ನ್ಯೂಸ್ ಮಾಡೋಕ್ಕಾಗಲಿಲ್ಲ ಅಥವಾ ಬರೋಕ್ಕಾಗಲಿಲ್ಲ ಅಂದರೆ ನನ್ನ ಸಿಚುಯೇಷನ್ ಯಾವ ರೀತಿ ಇರುತ್ತೆ, ನಾನು ಏನು ಮಾಡ್ತಿರ್ತೀನಿ ಅನ್ನೋದು ನಿಮಗೆ ಗೊತ್ತಿರಲಿ ಅಂತ ಅಷ್ಟೇ. ಅದು ಬಿಟ್ಟು ಬೇರೆ ಇನ್ನೇನೂ ಇಲ್ಲ. ನಾನು ಯಾರಿಗೂ ಹೇಳೇ ಇಲ್ಲ, ಇಲ್ಲೇ ನಿಮ್ಮ ಜೊತೆನೇ ಶೇರ್ ಮಾಡ್ತಿರೋದು. ನಂಗೆ ಬೇರೆಯವ್ರಿಗೆ ಹೇಳೋ ಅವಶ್ಯಕತೆಯೂ ಇಲ್ಲ, ಆಯಿತಾ? ನೀವು ಅಂದರೆ ನನಗೊಂಥರ ಫ್ಯಾಮಿಲಿ ಮೆಂಬರ್ ಇದ್ದಂಗೆ, ಯಾವಾಗಲೂ ಒಳ್ಳೇದಾಗಲಿ ಅಂತ ಹಾರೈಸ್ತೀರ. ಬೇರೆಯವರೆಲ್ಲ ಹೇಳ್ತಿದ್ರೆ ಒಳಗಡೆ ಒಂದು ಹೊರಗಡೆ ಒಂದಿರುತ್ತೆ, ಹಂಗಾಗಿ ನಾವು ಹೇಳೋಕ್ಕೆ ಹೋಗಲ್ಲ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.